Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ತುಂಬ ರುಚಿಯಾಗಿರುವಂತಹ ಗೋಧಿ ಕಡಿ ಪಾಯಸವನ್ನು ಹೇಗೆ ಮಾಡೋದಂತ ನೋಡೋಣ. ಸಾಮಾನ್ಯವಾಗಿ ಶಾವಿಗೆ payasa, ಅಕ್ಕಿ payasa, ಹಾಗೆ rave payasa ಈ ರೀತಿ ಎಲ್ಲ ತಿಂದಿರ್ತೀವಲ್ವ. ಇದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಮಲೆನಾಡಲ್ಲಿ ಹೆಚ್ಚಾಗಿ ಫಂಕ್ಷನ್ಗಳಲ್ಲಿ, ಗೃಹ ಪ್ರವೇಶಗಳಲ್ಲಿ ಎಲ್ಲ ಕಡೆ ಮಾಡ್ತಾರೆ. ತಡ ಯಾಕೆ ಇದನ್ನು ಮಾಡೋದು ಹೇಗೆ, ಹಾಗೆ ಏನೇನು ತೊಗೊಂಡಿದ್ದೀವಿ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ಒಂದು ಪಾತ್ರೆಗೆ 1 ಕಪ್ ಆಗುವಷ್ಟು ಗೋಧಿ ಕಡಿಯನ್ನು ತೊಗೊಂಡಿದ್ದೀನಿ. ಗೋಧಿ ಕಡಿ ಅನ್ಬೋದು ಅಥವಾ godi nuchhu ಅನ್ಬೋದು. ದಪ್ಪ ರವೆಗಿನ ಸ್ವಲ್ಪ ದಪ್ಪದಾಗೆ ಇರುತ್ತೆ, ಇನ್ನೂ ದೊಡ್ಡದಾಗಿರುತ್ತೆ. ಎಲ್ಲ ಅಂಗಡಿಗಳಲ್ಲೂ ಸಿಗತ್ತೆ. ನಾನು ಕಾಫಿ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಗೋಧಿ ಕಡಿಯನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು, ಸೊ ಅದು ಮುಳುಗುವಷ್ಟು ನೀರು ಹಾಕಿ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ತೊಳೆದ್ಬಿಟ್ಟು ಮಾಡ್ತಾ ಇದ್ದೀನಿ. ನಿಮಗೆ ತೊಳೆಯೋದಕ್ಕೆ ಇಷ್ಟ ಇಲ್ಲ ಅಂದರೆ ಹಾಗೆ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಾನಿಲ್ಲಿ ಹುರ್ಕೊಳ್ತಾ ಇಲ್ಲ, ಡೈರೆಕ್ಟಾಗಿ ತೊಳೆದು ಹಾಗೆ ಬೇಯಿಸ್ಕೊಳ್ತೀನಿ. ನಿಮಗೆ ಹುರಿಲಿಕ್ಕೆ ಇಷ್ಟ ಇತ್ತು ಅಂತ ಹೇಳಿದರೆ ಒಂದು 6ರಿಂದ 7 ನಿಮಿಷ ಮಧ್ಯಮ ಉರಿಯಲ್ಲಿ ಹುರ್ಕೊಳ್ಳಬಹುದು, ಹುರಿದ್ಬಿಟ್ಟು ಕೂಡ ತೊಳಿಬೋದು. ನಾನೇನು ಹುರಿದಿಲ್ಲ, ಹಾಗೆ ಡೈರೆಕ್ಟಾಗಿ ತೊಳೆದ್ಬಿಟ್ಟು ಕುಕ್ಕರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. 1 ಕಪ್ ಆಗುವಷ್ಟು ಗೋಧಿ ಕಡಿಗೆ ಇಲ್ಲಿ 4 ಕಪ್ ಆಗುವಷ್ಟು ನೀರು ಬೇಕಾಗತ್ತೆ. ಈ ಅಳತೆಯಲ್ಲೇ ಮಾಡ್ಕೊಳ್ಳಿ. ನೀರಿನ ಪ್ರಮಾಣ ಕರೆಕ್ಟಾಗಿತ್ತು ಅಂತ ಹೇಳಿದರೆ ನೀವು ಪಾಯಸವನ್ನು ಎಷ್ಟೋ ತನಕ ಇಟ್ಟರೂ ಗಟ್ಟಿಯಾಗೋದಿಲ್ಲ. 1 ಕಪ್ ಗೋಧಿ ಕಡಿಗೆ 4 ಕಪ್ ಆಗುವಷ್ಟು ನೀರು ಹಾಕಿ ಇವಾಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಮಧ್ಯಮ ಉರಿಯಲ್ಲಿ ಇವಾಗ ನಾವು 4 ವಿಸಿಲ್ ಕೂಗಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮಾಡೋದ್ರಿಂದ ಕುಕ್ಕರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಫಂಕ್ಷನ್ಗಳಿಗೆ ಜಾಸ್ತಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋರಾಗಿದ್ದರೆ ಓಪನ್ ಬಾಯ್ಲಲ್ಲೇ ಮಾಡ್ಕೊಳ್ಬೋದು, ಆದರೆ ಟೈಮ್ ಹಿಡಿಯುತ್ತೆ ಅಷ್ಟೇ. ನನಗೆ ಬೇಗ ಆಗಲಿ ಅನ್ನೋ ಕಾರಣಕ್ಕೆ ಕುಕ್ಕರಲ್ಲಿ ಮಾಡ್ಕೊಂಡಿದ್ದೀನಿ. ಇವಾಗ ಕೆಳಗೆ ಇಳಿಸಿಟ್ಟು ಒಂದು 10ರಿಂದ 15 ನಿಮಿಷ ಬಿಟ್ಟು ಓಪನ್ ಮಾಡಿ ನೋಡಿದಾಗ ನೋಡಿ, ಈ ರೀತಿ ಮೆತ್ತಗಾಗಿ ನಮಗೆ ಗೋಧಿ ಕಡಿ ಬೆಂದಿರಬೇಕು. ಕೈಯಲ್ಲಿ ಈ ರೀತಿ ಹಿಸಿಕ್ಬಿಟ್ಟು ನೋಡಿದಾಗ ಮೆತ್ತಗೆ ಸಾಫ್ಟಾಗಿರಬೇಕು ನೋಡಿ, ಈ ರೀತಿ. ಸೊ ಇವಾಗ ಗೋಧಿ ಕಡಿಯನ್ನು ನಾವು ಬೇಯಿಸ್ಕೊಂಡಿರೋದಾಯಿತು, ಪಕ್ಕದಲ್ಲಿ ಇಟ್ಕೊಳ್ಳಿ. ಇವಾಗ ಒಂದು ಸಾಸ್ ಪ್ಯಾನ್ಗೆ 1.25 ಕಪ್ ಆಗುವಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲದ ಪ್ರಮಾಣವನ್ನು ಹೆಚ್ಚು ಕಡಿಮೆ ಕೂಡ ಮಾಡ್ಕೊಳ್ಬೋದು ನಿಮ್ಮ ಸಿಹಿಗೆ ಅನುಸಾರವಾಗಿ. ಹಾಗೆ ಇಲ್ಲಿ 1 ಕಪ್ ಆಗುವಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು ಬೆಲ್ಲವನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಚೆನ್ನಾಗಿತ್ತು ಅಂತ ಹೇಳಿದರೆ ನೀವು ಡೈರೆಕ್ಟಾಗಿ payasa ಬಳಸ್ಕೊಳ್ಬೋದು. ಅಂಗಡಿ ಬೆಲ್ಲ ಆದರೆ ಸ್ವಲ್ಪ ಈ ರೀತಿ ಕರಗಿಸ್ಕೊಂಡು ಸೋರಿಸ್ಕೊಂಡ್ರೆ ಒಳ್ಳೆಯದು. ಈ ಪಾಯಸಕ್ಕೆ ಬೆಲ್ಲ ಹಾಕಿದ್ರೆ ಚೆನ್ನಾಗಿರೋದು. ಬೆಲ್ಲ ಇಷ್ಟ ಇಲ್ಲ ಅನ್ನೋರು ಬೇಕಂದರೆ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ಸಕ್ಕರೆದಷ್ಟು ನನಗೆ ಇಷ್ಟ ಆಗಲ್ಲ, ನಾನು ಬೆಲ್ಲ ಹಾಕಿ ಮಾಡ್ತಾ ಇದ್ದೀನಿ. ತದನಂತರ ನಾವು ಯಾವ ಪಾತ್ರೆಯಲ್ಲಿ payasa ಮಾಡ್ತೀವೋ ಆ ಪಾತ್ರೆಗೆ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ತದನಂತರ ಒಂದು 20 ಆಗುವಷ್ಟು ಗೋಡಂಬಿ ಚೂರನ್ನು ಹಾಕಿ ಚೆನ್ನಾಗಿ ಒಂದು 3-4 ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಬಾದಾಮಿ ಇಷ್ಟ ಇತ್ತು ಅಂತ ಹೇಳಿದರೆ ಮನೇಲಿದ್ದರೆ ಈ ಟೈಮಲ್ಲಿ ಸ್ವಲ್ಪ ಬಾದಾಮನ್ನು ಕೂಡ ಕಟ್ ಮಾಡಿ ಸೇರಿಸ್ಕೊಳ್ಬೋದು. ಒಂದು 3-4 ನಿಮಿಷ ಅಂತ ಹೇಳಿದಾಗೆ ಈ ರೀತಿ ಕಂದು ಬಣ್ಣ ಬರುತ್ತೆ. ಆ ಟೈಮಲ್ಲಿ ಒಂದು 20ರಿಂದ 25 ಒಣದ್ರಾಕ್ಷಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಉಬ್ಬಿ ಬರೋ ತನಕ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಎರಡೂ ಕೂಡ ಈ ರೀತಿ ಹೊಂಬಣ್ಣ ಬಂದ ನಂತರ ಇದನ್ನು ತೆಕ್ಕೊಂಡು ಒಂದು ಬೌಲಲ್ಲಿ ಎತ್ತಿಟ್ಕೊಳ್ಳೋಣ, ಕೊನೆಯಲ್ಲಿ ಬಳಸ್ಕೊಳ್ಳೋಣ. ಇವಾಗ ಅದೇ ಬಾಣಲೆಗೆನೆ ನಾವು ಮೊದಲೇ ಬೇಯಿಸಿಟ್ಟಿರುವಂಥ godi nuchhu ಏನಿದೆ ಇದನ್ನು ಸೇರಿಸ್ಕೊಳ್ಳೋಣ. ಫ್ಲೇಮನ್ನು ಸಿಮ್ಮಲ್ಲಿ ಇಟ್ಕೊಳ್ಳಿ ಈ ಟೈಮಲ್ಲಿ. ಹಾಗೆ ನಾವು ಬೆಲ್ಲವನ್ನು ಕುದಿಲಿಕ್ಕಿಟ್ಟಿದ್ವಲ್ಲ ನೋಡಿ, ಚೆನ್ನಾಗಿ ಕರಗಿ ಕುದಿ ಬಂದಿದೆ. ಇಲ್ಲಿ ಪಾಕ ಬರೋ ಅವಶ್ಯಕತೆ ಇಲ್ಲ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಚೆನ್ನಾಗಿ ಕರಗಿದೆ ನೋಡಿ. ಈ ಕರಗಿರುವಂಥ ಬೆಲ್ಲದ ನೀರನ್ನು ಕೂಡ ಸೋರಿಸ್ಕೊಳ್ಳೋಣ.
ಇಲ್ಲಿ ಒಂದು ಸ್ವಲ್ಪ ನಾನು ಸಿಹಿಯಾಗೇ ಮಾಡ್ಕೊಂಡಿದ್ದೀನಿ. ನೀವು ಅಷ್ಟು ಸಿಹಿ ತಿನ್ನಲ್ಲ ಅಂದರೆ ಸ್ವಲ್ಪ ಕಡಿಮೆ ಕೂಡ ಹಾಕ್ಕೊಳ್ಬೋದು. 1 ಕಪ್ ಆಗುವಷ್ಟು ಗೋಧಿ ನುಚ್ಚಿಗೆ 1 ಕಪ್ ಆಗುವಷ್ಟೇ ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ಬೋದು. ನೀಟಾಗಿ ಮಿಕ್ಸ್ ಮಾಡಿ ಫ್ಲೇಮನ್ನು ಮಧ್ಯಮ ಉರಿಯಲ್ಲೇ ಇಟ್ಬಿಟ್ಟು ಒಂದು ಕುದಿ ಬರಲಿಕ್ಕೆ ಬಿಡಬೇಕು. ಬೆಲ್ಲ ಹಾಕಿದ ಮೇಲೆ ಒಂದು 4-5 ನಿಮಿಷ ಅಂತ ಹೇಳಿದಾಗ ಈ ರೀತಿ ಸಣ್ಣದಾಗಿ ಕುದಿ ಬರ್ತಾ ಇರುತ್ತೆ. ಸೊ ಇದಕ್ಕೆ ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತೀನಿ, ರುಚಿ ಚೆನ್ನಾಗಿರತ್ತೆ. ನಿಮಗೆ ಇಷ್ಟ ಇದ್ದರೆ ಸೇರಿಸ್ಕೊಳ್ಬೋದು, ಕಂಪಲ್ಸರಿ ಏನಿಲ್ಲ. ತದನಂತರ ಇದಕ್ಕೆ 4 ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಗೋಧಿ ನುಚ್ಚನ್ನು ಯಾವ ಕಪ್ಪಲ್ಲೇ ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲೇ ಎಲ್ಲ ಅಳತೆ ಹೇಳ್ತಾ ಇರೋದು. ಸೊ ಇಲ್ಲಿ ಬಿಸಿ ಹಾಲನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ, ಬೇಗ ಕುದಿ ಬರುತ್ತೆ ಅನ್ನೋ ಕಾರಣಕ್ಕೆ. ನೀವು ಬೇಕಾದರೆ ತಣ್ಣಗಿರುವಂಥ ಹಾಲನ್ನು ಕೂಡ ಸೇರಿಸ್ಕೊಳ್ಬೋದು. ತಣ್ಣಗಿರುವಂಥ ಹಾಲಂತ ಹೇಳಿದರೆ ಅದು ಬಿಸಿಯಾಗಿ ಕುದಿ ಬರೋದಕ್ಕೆ ಟೈಮ್ ತೊಗೊಳುತ್ತೆ. ಹಾಗಾಗಿ ನಾನು ಬಿಸಿ ಹಾಲನ್ನೇ ಸೇರಿಸ್ಕೊಂಡಿದ್ದೀನಿ. ಒಂದು ಕಡೆ ಕುದಿಲಿಕ್ಕೆ ಬಿಡಿ. payasa ಕುದಿಯುವಷ್ಟರಲ್ಲೇ ಇವಾಗ ಒಂದು ಚಿಕ್ಕ ಬೌಲಿಗೆ ಒಂದು 10 ರೂಪಾಯಿ ಪ್ಯಾಕ್ ಆಗುವಷ್ಟು ಹಾಲಿನ ಪುಡಿಯನ್ನು ತೊಗೊಂಡಿದ್ದೀನಿ. ಇದನ್ನು ಸೇರಿಸ್ಕೊಳ್ಳೋಣ. ಟೇಬಲ್ ಸ್ಪೂನ್ ಅಳತೆಯಲ್ಲಿ ಹೆಚ್ಚು ಕಡಿಮೆ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಹಾಲಿನ ಪುಡಿ. ಹಾಗೆ ಇಲ್ಲಿ ಒಂದು 10 ರೂಪಾಯಿ ಪ್ಯಾಕ್ ಆಗುವಷ್ಟು ಬಾದಾಮ್ ಮಿಕ್ಸ್ ಪೌಡರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಪಾಯಸಕ್ಕೆ ಒಂದು ಒಳ್ಳೆ ರೀತಿ ರುಚಿ ಕೊಡುತ್ತೆ. ನೀವು ಯಾವುದೇ ಪಾಯಸಕ್ಕಾದರೂ ಈ ಪುಡಿಯನ್ನು ಬಳಸಿ, ಚೆನ್ನಾಗಿರುತ್ತೆ. ಈ ಫಂಕ್ಷನ್ಗಳಲ್ಲಿ, ಮದುವೆಗಳಲ್ಲಿ, ಗೃಹ ಪ್ರವೇಶಗಳಲ್ಲೆಲ್ಲ ಈ ರೀತಿ ಮಾಡ್ತಾರೆ, ತುಂಬ ರುಚಿಯಾಗಿ ಬರುತ್ತೆ. ಇದಕ್ಕೆ 1 ಕಪ್ ಆಗುವಷ್ಟು ಬಿಸಿ ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಬಿಸಿಯ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಹಾಲಿನ ಪುಡಿ ಉಂಡೆ ಉಂಡೆ ಥರ ಗಟ್ಟಿ ಗಟ್ಟಿ ಥರ ಆಗೋಗ್ಬಿಡುತ್ತೆ. ಬಾದಾಮಿ ಪುಡಿ ನೀಟಾಗಿ ಮಿಕ್ಸ್ ಆಗುತ್ತೆ, ಆದರೆ ಹಾಲಿನ ಪುಡಿ ಉಂಡೆ ಉಂಡೆ ಥರ ಆಗೋಗ್ಬಿಡುತ್ತೆ. ಹಾಗಾಗಿ ಬಿಸಿ ಹಾಲನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇವಾಗ ಕುದೀತಿರುವಂತಹ ಪಾಯಸಕ್ಕೆ ಸೇರಿಸ್ಕೊಳ್ಳೋಣ. ಹಾಲಿನ ಪುಡಿ ಹಾಕಿದ ನಂತರ 1 ನಿಮಿಷ ಈ ರೀತಿ ಕುದಿಸ್ಕೊಂಡ್ರೆ ಸಾಕು. ಮಧ್ಯಮ ಉರಿಯಲ್ಲಿ ಬಿಸಿ ಹಾಲನ್ನೇ ಹಾಕಿ ನಾವು ಕಲಸಿರೋದ್ರಿಂದ ಅದನ್ನು ಮತ್ತೆ ಕುದಿಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಜಸ್ಟ್ ಹೊಂದ್ಕೊಂಡ್ರೆ ಸಾಕಾಗುತ್ತೆ. ಇನ್ನೇನು ಇಳಿಸೋ ಸಮಯ ಕೊನೆಯ ಹಂತದಲ್ಲಿ ಇಷ್ಟೇ ತೆಳುವಾಗಿರಲಿ. ತೀರಾ ಗಟ್ಟಿಯಾಯಿತು ಅಂತ ಹೇಳಿದರೆ ಇಳಿಸಿ ಕೆಳಗಿಟ್ಟು ತಣ್ಣಗಾದ ಮೇಲೆ ಒಂದು ರೀತಿ ಕೇಸರಿ ಭಾತ ಆದಂಗೆ ಆಗುತ್ತೆ. ಹಾಗಾಗಿ ಇಳಿಸುವಾಗ ಇಷ್ಟೇ ಹದವಾಗಿರಲಿ. ಕೊನೆಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಗೆ ತುಪ್ಪದಲ್ಲಿ ಹುರಿದಿರುವಂಥ ಒಣದ್ರಾಕ್ಷಿ ಗೋಡಂಬಿಯನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ರುಚಿ ರುಚಿಯಾದಂತಹ ಗೋಧಿ ಕಡಿ payasa ರೆಡಿ ಆಗುತ್ತೆ. ನೋಡಿ, ಇಲ್ಲಿ ಒಂದು ರೀತಿ ದಪ್ಪ ಬೇಳೆ ಸಾಂಬಾರೆಲ್ಲ ಬರುತ್ತಲ್ಲ, ಆ ರೀತಿ ಇದೆ ಅಲ್ವಾ? ಇಷ್ಟೇ ಹದವಾಗಿರಲಿ. ನಾನು ನೀರು ಎಷ್ಟು ಹೇಳಿದನೋ ಅಥವಾ ಹಾಲು ಎಷ್ಟು ಹೇಳಿದನೋ ಅದೇ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ನಾನು ನೀರು ಬಳಸಿರೋ ಜಾಗದಲ್ಲಿ ನೀವು ಬೇಕಂದರೆ ಹಾಲನ್ನೇ ಬಳಸಿಬಿಟ್ಟು ಕೂಡ ಮಾಡ್ಕೊಳ್ಬೋದು, ಅದು ಇನ್ನೂ ರುಚಿಯಾಗಿ ಬರುತ್ತೆ. ಇನ್ನೂ ಒಂದು ಸ್ವಲ್ಪ ಕ್ರೀಮಿಯಾಗಿ ಬೇಕು ಅಂತ ಹೇಳಿದರೆ ನೀವು ಸ್ವಲ್ಪ ಹಾಲಿನ ಕೆನೆಯನ್ನು ಸ್ವಲ್ಪ ಮಿಕ್ಸಿಯಲ್ಲಿ ಹಾಕಿ ಮಿಕ್ಸ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಅದು ಇನ್ನೂ ಕ್ರೀಮಿ ಕ್ರೀಮಿಯಾಗಿ ಬರುತ್ತೆ. ಅಥವಾ ಫ್ರೆಶ್ ಕ್ರೀಮನ್ನು ಕೂಡ ಹಾಕ್ಕೊಳ್ಬೋದು. ನನಗದು ಯಾವುದು ಬೇಡ ಅನ್ನಿಸ್ತು, ನಾನು ಇಷ್ಟೇ ಸಿಂಪಲ್ಲಾಗಿ ಮಾಡಿಕೊಂಡೆ. ತುಂಬ ರುಚಿಯಾಗಿತ್ತು. ನಮ್ಮನೇಲಿ ಗೃಹ ಪ್ರವೇಶದ ದಿನ, ಹೋಮದ ದಿನ, ಅಂದರೆ ರಾತ್ರಿ ಈ ಪಾಯಸವನ್ನು ಮಾಡಿಸಿದ್ವಿ. ತುಂಬ ರುಚಿಯಾಗಿತ್ತು. ಅಲ್ಲಿ ನೋಡಿಬಿಟ್ಟೆ ನಾನು ವಿಡಿಯೋ ಮಾಡಿದ್ದು. ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಫಂಕ್ಷನ್ಗಳಿಗೆ ಅಥವಾ ರಿಲೇಟಿವ್ಸ್ ಯಾರಾದ್ರು ಮನೆಗೆ ಬಂದಾಗ ಏನಾದರೂ ವಿಶೇಷವಾಗಿ ಸಿಹಿ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿ ಪಾಯಸವನ್ನು ಟ್ರೈ ಮಾಡಿ. ಈ ರುಚಿಯಾದಂಥ ರೆಸಿಪಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.